ಅಮಿತ್ ಶಾ ಮಸೂದೆ ಹಿಂದೆ ಎರಡು ಅಜೆಂಡಾಗಳು. ಆಗಸ್ಟ್ 20ರಂದು ಅಮಿತ್ ಶಾ ಮಂಡಿಸಿದ ಸಂವಿಧಾನದ 130ನೇ ತಿದ್ದುಪಡಿ ಮಸೂದೆಗಳು ರಾಜ್ಯ ಸರ್ಕಾರಗಳನ್ನ ಅಸ್ಥಿರಗೊಳಿಸುವ ರಾಜಕೀಯ ಉದ್ದೇಶ ಹೊಂದಿವೆ ಎಂಬ ಚರ್ಚೆ ನಡೆಯುತ್ತಿದೆ. ಪ್ರಧಾನಿ, ಸಿಎಂ ಅಥವಾ ಯಾವುದೇ ಮಂತ್ರಿ ಗಂಭೀರ ಕ್ರಿಮಿನಲ್ ಪ್ರಕರಣಗಳಲ್ಲಿ ಬಂಧಿತನಾಗಿ 30 ದಿನಗಳ ಕಾಲ ಜೈಲಿನಲ್ಲಿ ಕಳೆದ್ರೆ ಆತನನ್ನ ಕೋರ್ಟ್ ತೀರ್ಪು ಬರುವುದಕ್ಕೂ ಮೊದಲೇ ಸ್ಥಾನದಿಂದ ವಜಾಗೊಳಿಸಬಹುದು ಎನ್ನುತ್ತದೆ ಈ ಮಸೂದೆ. ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ವಿರೋಧಿ ಆಡಳಿತವಿರುವ ರಾಜ್ಯ ಸರ್ಕಾರಗಳನ್ನ ಕೇಂದ್ರ ಅಸ್ಥಿರಗೊಳಿಸಬಹುದು ಎಂಬ ಆತಂಕ ರಾಜಕೀಯ ವಿಶ್ಲೇಷಕರದು. ಅಧಿವೇಶನ ಇನ್ನೇನು ಮುಗಿದು ಹೋಗುವ ಸಂದರ್ಭದಲ್ಲಿ ತರಾತುರಿಯಲ್ಲಿ ಈ ಮಸೂದೆಗಳನ್ನ ಮಂಡಿಸಿದ್ದೇಕೆ? ಇದರ ಹಿಂದೆ ಎರಡು ಅಜೆಂಡಾಗಳಿವೆ. ಮೊದಲನೆಯದು, ರಾಜಕೀಯ ದುರುಪಯೋಗ ಸಾಧ್ಯತೆ ಇರುವ ಈ ಮಸೂದೆಯನ್ನ ವಿರೋಧ ಪಕ್ಷಗಳು ಖಂಡಿತ ವಿರೋಧಿಸುತ್ತವೆ ಎಂಬುದು ಬಿಜೆಪಿಗೆ ಗೊತ್ತು. ಆಗ ಭ್ರಷ್ಟ ರಾಜಕಾರಣಿಗಳನ್ನ ಅಧಿಕಾರದಿಂದ ವಜಾ ಮಾಡಿ ರಾಜಕಾರಣದಲ್ಲಿ ನೈತಿಕತೆ ಮತ್ತು ಪಾರದರ್ಶಕತೆ ತರಲು ತಾನು ಮಂಡಿಸಿದ ಈ ಮಸೂದೆಯನ್ನ ವಿರೋಧ ಪಕ್ಷಗಳು ವಿರೋಧಿಸುವ ಮೂಲಕ ಭ್ರಷ್ಟಾಚಾರವನ್ನ ಸಮರ್ಥಿಸುತ್ತಿವೆ, ಅವೆಲ್ಲ ಭ್ರಷ್ಟ ಪಕ್ಷಗಳು ಎಂಬ ನೆರೆಟಿವಿಟಿಯನ್ನ ಹುಟ್ಟು ಹಾಕಬಹುದೆನ್ನುವುದು ಬಿಜೆಪಿಯ ಲೆಕ್ಕಾಚಾರ. ಎರಡನೆಯದು, ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆಯುತ್ತಿರುವ ವೋಟ್ ಚೋರಿ ಅಭಿಯಾನ ಬಿಜೆಪಿಗೆ ದೊಡ್ಡ ಸಂದಿಗ್ಧತೆಯನ್ನ ತಂದಿದ್ದು, ಇದರಿಂದ ಪಾರಾಗಲು ದೇಶದ ಚರ್ಚೆಯನ್ನ ಬೇರೆಡೆ ತಿರುಗಿಸುವ ಉದ್ದೇಶವೂ ಈ ಮಸೂದೆಯ ಹಿಂದಿದೆ. ಅದಕ್ಕಾಗಿಯೇ ಸಂಸತ್ತು ಒಳಗಿನ ಚರ್ಚೆಗಿಂತ ಮೀಡಿಯಾಗಳ ಮೂಲಕ ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಚರ್ಚೆಯಾಗಲಿ ಎಂಬ ಉದ್ದೇಶದಿಂದ ಅಧಿವೇಶನ ಮುಗಿಯುವ ಕೊನೆ ಕ್ಷಣದಲ್ಲಿ ಇದನ್ನ ಮಂಡಿಸಲಾಗಿದೆ ಎನ್ನಲಾಗ್ತಿದೆ.